ಎದಿಲ್ ಬಿತ್ತಲ್ಲ ಎದಿಲೇನ ಎದಿಲಿ ಬೆದಿಲೇನ.
ಅಣ್ಣ, ಯಾರ್ ನೀ?
ಪುತ ಪುತ.
ಹೋಗು, ಇಲ್ಲೇ ಹಿಂದೆ ಪ್ಯಾಕೆ ನಿಂತ್ ಹೋಗು.
ಅಲ್ಲಲ್ಲಿ.
ಹಾ?
ಪುತ ಪುತ.
ಅವ ಏನ ಅನ್ನಕತ್ತನ್ರಿ ಅವ.
ಓ, ಯಾರಿಗೆಲ್ಲ ತಿಳಿತಿದ್ದಿಲ್ಲ, ಹೇಳಲ್ಲ ಹೇಳೋಗಪ್ಪಿ ಬಗ್ಗದ ಇಲ್ಲ ಪುತ ಪುತ.
ಮಗ ಸುಟ್ಟ ಆಯಿಲ್ ಇದ್ದಂಗ ಅದನ ಇವ. ಪುತ್ ಪುತ್ ಲೇ, ಪುತ್ ಪುತ್ತಿ ಅಲ್ಲದ.
ಹಾ?
ಪುಷ್ಪ ಪುಷ್ಪ ಅಣ್ಣ.
ಹಾ, ಪುತ.
ಏಯ್, ನೀ ಪುಷ್ಪ ಆದ್ರೆ ನಾನು ಕ್ರಾಂತಿ.
ನೀನು ಕಾಂತಿ ಆದ್ರೆ ನಾನು ಆರು ಮಗ.
ಇದು ಆರುಮುಖ ಕೊಟ್ಟೆ ಕಣೋ.
ಯಾರ ಮಗ?
ಮಂದಿ ಗೊತ್ತಿದ್ದ ಮಗ.
ಹೌದು, ನೀ ಯಾರು? ಇಲ್ಲಿ ಯಾಕೆ ಬಂದಿ?
ಬಾ ಬಾ ಬಾ, ಇದ ನಮ್ಮ ಅಮ್ಮನ ಮನಿ ಬಾಲೆ ಕಚ್ಚನ್ ಬಿಡು.
ಮಾಮ?
ಪಂಚಾಯತ್ಯಾಗ ಆಲಿಚ್ ಬಂದನ ಆಲಿಚ್ ಬಂದನ ಮಂದಿ ಕೆಲಸ ಉದ್ದಲ್ ಮಾಲ ಅಂದ ಬಲೇ ತಮ್ಮನಿ ಕೆಲಸನ ಉದ್ದ ಮಾಲ್ದನ ಅಪ್ಪಿ.
ಆ?
ನಂದು ಧೂಮ್ ಎಲ್ಲಿತ್ತು ಧೂಮ್ ಧೂಮ್.
ಅಲ್ಲೇ ನಿಮ್ಮ ಅವ್ವ ಕಡೆ ಐತೆ ಅದು.
ನಮ್ಮವಂತ ಕೇಳೋದ ಅಲ್ಲಲ್ಲಿ.
ಹಾ?
ಮ್ಯಾಲೆ ಪ್ಯಾನು ತಿಲುಕ್ತಿತ್ತೈತಿ, ತಲಗ ಕಾತ ಚಿಲುಕು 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 ಚಿಲುಕು.
ಎಲ್ಲ ನಿನ್ನ ಸ್ಪೆಂಡರ್ ಇಂಜನ್ ಧೂಮೆಲೆ ಐತದ ಲೇ. ಚಂದಾಗ ರೂಮ್ ಅಣ್ಣ. ಏಯ್, ಒಮ್ಮೆ ನಮ್ಮಲ್ಲೇ ಬಂದು ರೂಮ್ ಕೇಳಕತ್ತಿಲ್ಲ ಕ್ಯಾಬ. ಯಾರ್ ನೀನು? ಆ, ಇದೇನ ಗುಳೆ ಕುಡ್ದು ಲಾಡ್ಜ್ ಮಾಡಿ ಏನು?
ಇದ ಅಲ್ಲ, ನಮ್ಮ ಮಾಮನ ಮನಿದ ಹೌದನಲ್ಲ.
ಯಾ ಮಾಮಾವ?
ತಿಳ್ಕೊಂತ ಗೌಡ.
ತ್ಯೂಕ್ ಯಾಗೌಡ?
ತಿಳ್ಕೊಂತ ಗೌಡ.
ಹೌದು, ಎಲ್ಲರೂ ತ್ಯೂ ತ್ಯೂದ ಹಂಗಾಗ್ಯ ನಾವು ಮಗ. ಏನೇನ ಕೆಸಬಾಯಿ, ತ್ಯೂಕಾಂತ ಗೌಡ ಅಲ್ಲ, ಶ್ರೀಕಾಂತ ಗೌಡ ಅಣ್ಣ.
ಓ ಆಗಬ್ಬ.
ಇಲ್ಲ, ನಿಮ್ಮ ಶೈಲವ್ ಗಬ್ಬ.
ಏ, ನಮ್ಮ ಅಪಚಾರ ಮಾಡ್ಸ್ಕೊಂದಿಲ್ಲ ಯಾಕೆ ಯಾಕೆ ಗಬ್ಬಕ್ಕಲ್ಲ?
ಹ?
ಹಾ, ಆಗಬ್ಬ.
ಓ, ಗೌಡ್ರು ಹೇಳಿದ್ರು ಯಾರೋ ಬರ್ತಾರ ಕುರ್ಚಿ ಅಲಾಡೇನ ಕೊಚ್ಚಿ ತತ್ತಿ ಬಾ. ಸಣ್ಣ ತರ್ಲೆ, ದೊಡ್ಡ ತರ್ಲೆ?
ನಾಲ್ಕು ಬೀಳ್ ತಮ್ಮ, ಬೀಳು ಬೀಳು.
ಬಾಯಾಂಗ ಮೊಣಕಾಲ್ ತುರ್ಗಿನ ಅಂದ್ರೆ ನೆತ್ತಾಗ ಹಾಸಿ ಜಿಗಿಬೇಕು ಮಗನ. ನಾ ಹೇಳಿದ್ದು ಸಣ್ಣ ನೀರಿನ ಬಾಟ್ಲಿ ತರ್ಲ ಏನು ದೊಡ್ಡ ತರ್ಲಿ ಅಂತ.
ನೀರಿ ಬಾಟ್ಲಿ.
ಮಕ ನೋಡ್ರಿ ಒಂದ್ ಹೆಂಗಾತ್. ನೀರಿನ ಬಾಟ್ಲಿ ಹೇಳ, ಸಣ್ಣ ತರ್ಲೆ ದೊಡ್ಡ ತರ್ಲೆ?
ಶಾಂತಮ್ಮ.
ಸಣ್ಣದ ತರ್ತೇನೆ ನೋಡಿ.
ಏ ಮನ್ಸರ ಹುಚ್ಚಾರ ಇಲ್ಲ ನಿನ್ನ ಕೊತ್ತಿನ ಕೊತ್ತಿನ ಮಕ್ಕ ಇಲ್ಲ ಅಂದಿಲ್ಲ ಮಕ್ಕ ನಿಮ್ಮ ಮೌನ ಕೊದ್ಲೇನ ಅಂದ.
ನಮಸ್ಕಾರ.
ಸಾರಿ ಪುತ್ ಪುತ್ಯ, ಸಾರಿ. ಆ.
ನಮಸ್ಕಾರ ಅಂದೆ.
ಆಶೀರ್ವಾದ.
ಕರಮರಾಜ್ ಅಂತ.
ನಾ ಗೌರೀಶ ಅಂತ. ಇವನೇನು ಆಧಾರ್ ಕಾರ್ಡ್ ಮಾಡು ಮಾಡೀನಿ.
ನಿಮ್ ಗೌಡ್ರು ಬಾ ಅಂತಂದ್ ಫೋನ್ ಮಾಡಿ ಹೇಳ್ಯಾರ.
ನನಗೂ ಫೋನ್ ಹಚ್ಚೇಳಣ, ನನಗೇನು ಮಿಸ್ ಕಾಲ್ ಕೊಟ್ಟು ಹೇಳ್ಯಾನ ನಾವು.
ಅತಿಥಿಯಾಗಿ ಬಾ ಅಂತ ಹೇಳ್ಯಾರ.
ಮತ್ತೆ ನನ್ನ ಮಗ ಏನು ತಿಥಿಯಾಗಿ ಬಂದ ನಾನು?
ನಾ ಕರಮರಾಜ್ ಅಂತ.
ಯಾರ್ ನೀ?
ಕರಮರಾಜ.
ಎಷ್ಟು ಮಂದಿ ಬರ್ತಿರ್ಲಿ? ನಾ ಕರಮ್ ರಜ ಅಂತ ಇವ ಬರ್ತಾನ, ನೀ ಕರ. ಎಷ್ಟು ಮಂದಿ ಅದು? ಆ? ಎಷ್ಟು ಮಂದಿ ಅದು? ನೀ ಕರಮ್ ರಜನ?
ಹೋಗ ಯಪ್ಪ, ಏ ಯಾವನ್ಲೇವ ಹೋಗ್ಬಿಡ್ರಿ.
ಅಲ್ಲ, ಕರಮ್ರಾಜ್ ಬರ್ತಾರ, ಅವ್ರ ಕುರ್ಚಿ ಕುಂದ್ರಸಂತ ಹೇಳಿದ್ನಿಲ್ಲ?
ಕುಂದಿರ್ಸಿನ್ರಿ.
ಎಲ್ಲೆ? ಇದ್ಯಾವ್ದ್ಲೇ ಇದು ಬದಾಮಿ ಮಂಗ್ಯ?
ಗೊತ್ತಿಲ್ಲ.
ಏನ್ಲ ನೀನು ಕೇಳಂಗಿಲ್ಲ ಬಿಡಂಗಿಲ್ಲ, ಕುರ್ಚಿ ಮೇಲೆ ಕುಂದ್ರಸೋದು ಒದ್ಯಾಕ ಹೋಗೋದ, ಯಾರಂತ ಕೇಳಕ್ ಬರ್ಲಣ?
ಕೇಳಿನ್ರಿ ಗೌಡ್ರ, ಕೇಳಿನ್ರಿ. 2 ತಾಸ ಆತ್ರಿ, ಮಾತೆತ್ತಿದ್ರ ಸಾಕ್ ನಾನು ಪುತ್ ಪುತಿಯ ಪುತ್ ಪುತಿಯ ಪುತ್ ಪುತಿ ಅಂತನ್ರಿ ಮಗ ಇವ.
ಏಯ್, ಯಾರಪ್ಪ ನೀನು?
ಇವೇನು ಮಾಲ, ಇವ ಅಜ್ಜರ ಮನೆ ಬಂದಂಗ ಬರ್ತಾನಲ್ಲ, ಯಾರಿವ?
ಅವ ಯಾರ ಯಾಕಿರಲಕ್ಕ, ನೀ ಯಾರ?
ನಾಮಮ್ಮ ಹಲಿಬಾ.
ಬಾ, ಒಳಗ್ ಬಾ, ಹರಿತೀನಿ ಬಾ. ಬಾರೋ, ನೀನ್ ಹೊರದ್ 12 ಮಾಡ್ತೀನಿ ಬಾ.
ಏ ಏನು ಮದ, ಅವ ತಿತ್ತಿ ಬಂದ ಲೈಟ್ ಬಂದ ಮತ್ ಪಚಕ್ಕನ ಒದಗಿದಾನವ. ನಾಮಮ್ಮ ಹಲಿಬಾ.
ಆ?
ಹಲಿಬಾ.
ಓಹೋ, ಅತ್ತಿ ಮಗ.
ಹಾ ಮಮ್ಮ, ನಾನು
ಸಣ್ಣವಿದ್ದ ನೋಡಿದ್ದೆ.
ಮಾಮ, ಈಗ ನಾ ದೊಡ್ಡವಾಗಿನಿ, ನನಗೆಲ್ಲ ಬಂದು ಬಿದ್ದವು.
ಹಾ. ಏನ್ಲೇ ಅವು?
ಗದ್ದ ಮಿಚ್ಚಿ, ಗದ್ದ ಮಿಚ್ಚಿ.
ಹೋಲ್ ಬಿಡ, ಅತ್ತರ ಮಗ ಇಲ್ಲ.
ಯಾಕೇನ್ ಬಿಡು ಮಾಮ, ದಿವ್ಸಕ್ಕೆ ನಾಲ್ಕು ಲತ್ತಿ ತಿಂತಲ್ಲ, ತಿಂದು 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 ಕತ್ತಿ ಮೇಲೆ ಕುಂತ ಆಕಿದ ಹಿಂಗ ತಿಕ್ಕಿದ ಹಿಂಗ ಅಂತ ಮಾತಾಡ್ಕೊಂತ ಕುಂತ ಬರ್ತಾಳ ಮಾಮ.
ಹಾ.
ನನ್ನ ಮದ್ವೆ ವಿಚಾರ ಬಾದವಲ್ಲ ಮಾಮ.
ಹೋಲ್ ಬಿಡ್ಲೆ, ನಾ ಮಾಡ್ತೀನಿ.
ಮಾಮ, ನೀ ಅದೇ ಅಂತೇಳಿ ಒಪ್ಪಲ್ಲ ಬಚ್ಚೈತೆ ಆತ ತೆಗೆದ್ಕೊಂಡ್ ಬಂದೀನಿ ನಾನು.
ಹೊಟ್ಟೆ ಇಂತ ಪುಗ್ಶಟ್ಟೆ ಬೀಗರ್ ಗಂಟು ಬರೋದು. ಗೌರೀಶ, ನನ್ನ ಅಳಿಯ.
ನಮಸ್ಕಾರ.
ಓಯ್! ಪುತ್ ಪುತ್ಯ ಪುತ್ ಪುತ್ಯ.
ಆತು, ಹ್ಞೂ ಹ್ಞೂ.
ಹಾ.
ನನಗೆ ಎಷ್ಟು ಮರ್ಯಾದೆ ಕೊಡ್ತೀಯಲ್ಲ, ಅವನಿಗೂ ಅಷ್ಟ ಕೊಡ್ಬೇಕು.
ಗೌಡ್ರ, ಇವಂಗ್ ಪಾಕಿಲ ಹೆಚ್ಚ ಕೊಡ್ತೀನಿ ನಾ.
ನಡಿ, ಊಟ ಮಾಡಿ ಸ್ನಾನ ಮಾಡು.
ಹ್ಞೂನ್ರಿ ಮಾವಾರ.
ಏನ?
ಈ ತನ್ನ ಅಂದ್ರಿ ಏನ್ರಿ?
ಯವ್ವಾ, ಸ್ನಾನ ಅಂದ್ರ ಗೊತ್ತಿಲ್ಲ ನಿನ್ನ, ಯಾವ ದವಾಖಾನ್ಯಾಗ ಹುಟ್ಟಿಲ್ಲ ನೀನು?
ಸರ್ಕಾರಿ ದವಾಖಾನ್ಯಾಗ.
ಅಪ್ಪಿ, ದೊಡ್ಡ ಬೋಗಾಣಿರ್ತಾತಿ, ಅಗಲ ಮಾಡಬ್ಯಾಡ್ಲೆ, ಮೂರ್ ಕಲ್ಲಿಟ್ಟಿರ್ತಾರ.
ದೊಡ್ಡ ಬೋಗಣಿ. ಇಟ್ಟಿದ್ದಾರ್.
ಸಾರ್ಸಿ ಬಿಟ್ ನಾವ ಉದ್ದನ್ ಕಟ್ಟಿಗಿ ನಡಬರಕ್ ತುರ್ರಿಕಿ, ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊತಾ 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 ಕುದಿಸಿ ಒಳಗೊಯ್ದು ಅರಿಶಿನ ಮತ್ತು ಚಂದನದ ಗುರುಗಳು ಸಂತೂರ್ ಸಂತೂರ್.
ಉದ್ದಂದು.
ಅವ ಹೂ ಅಣ್ಣ, ಹೂ ಅಣ್ಣ.
ಏನ್ ನಮ್ಮಮ್ಮ ಬಿಪಿ ಗುಲಿ ಕಲಿ ಮ್ಯಾಗ ಹಂಗ್ಯಾಕ್ ಮಲಕತ್ತಾನವ?
ಮತ್ ನೀ ಹಂಗ ಮಾಲಾಕತ್ತಿದಿ ಗೋಕರ್ಣ ಮಗನ. ಲೇ, ಸ್ನಾನ ಅಂದ್ರೆ ಜಳಕ ಲೇ, ಜಳಕ.
ಅಯ್ಯೋ ಮಾಮ, ಏ ಮಾಮ, ಅವಂಗೂ ತಿಲ್ಲಂಗಿಲ್ಲ ಅಂದ್ರೆ ನಿಂಗೂ ತಿಲ್ಲಂಗಿಲ್ಲ. ಜಲಕ ಮಾಲ್ ಬದ ಮಾಮ.
ಹಾ.
ದಿನ ಜಲಕ ಮಾಲಿ ಚಪಕಾರ ಚಿಕ್ಕಿ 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 ಮೈಯಂಗಿನ ಚರ್ಮ ಚವಿತೈತಿ ಮಾಮ, ಚವಿತೈತಿ.
ದಿನ ಜಳಕ ಮಾಡಿದ್ರ ಮತ್ ತೊಳ್ಕೊಂಡ್ರ ಇವ್ಯಾವಲೇ ಇವ?
ಚರ್ಮ ಚವಿತೈತಿ. ಮುಲೋದಾಕೈತಿ.
ಮಾಮ, ಇವ್ಯಾದ ಮಾಮ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ. ಮನಿ ಒಳಗ ಗ್ಯಾಸ್.
ಏಯ್!
ಬಂದಲ್ಲ ಹಾಕೋವಾಗೇನು ಯಾವ್ದು?
ನಮ್ಮನೆ ಅತಿಥಿಲಿ ಅವನು.
ಓಹೋ, ಅತಿಥಿ ತೂಪವ.
ಏಯ್, ಅತಿಥಿ ದೇವೋ ಭವ.
ಮಾಮ, ನನ್ ಯಾಕೆ ಸ್ವಲ್ಪ ಅಂತಂತೈತೆ ಅನ್ನಕ್ ಬದ್ದುದಿಲ್ಲ.
ಸೀಳ್ ಬಿಡ್ತೀನಿ.
ಚಾರಿ ಚಾರಿ ಮಾಮ, ಚಿಲಿಪಿ ಏನ್ ಮೂಲಕತ್ತ?
ಹೇ, ಹೋಗ್ಲ, ಒಳಗ ಆಟ ಆಡಕತ್ತಾಳ. ಮೊದ್ಲ ಬಿಪಿಗಳಿಗೆ ಚಲೋ ಇವನು ಇನ್ನೊಂದು ನನಗ.
ಚಿಲಿಪಿ, ಕಾಗಿ ಕಾಗಿ ಕವ್ವ, ಯಾಲ್ ಬಂದಲವ್ವ, ಮಾಮ ಬಂದನವ್ವ, ಏನೇನ್ ತಂದನವ್ವ, ಹಂದೇದಂತ ಹಂದೇದಂತ ಹಂಗ ಬಂದ ನಾ ಅಂದಿಲ್ಲ, ಹಂಗ ಬಂದ ನಂಗ.
ಈ ಪೆದ್ದನ ಗುಂಪಿನಲ್ಲಿ ನಿಮ್ಮನ್ನು ಉಚ್ಚಾರಿಸೋದೇ ಮರ್ತ್ಬಿಟ್ಟೆ. ಕೂತ್ಕೊಳ್ಳಿ ಗೌರ.
ಆ.
ಕಾಫಿ ಕೊಡು.
ಹ್ಞೂನ್ರಿ. ಹಾಗೆ ನಾವು ಅಲ್ಲಪ್ಪ ವಲ್ಯ. ದೀಪಾವಳಿಗೆ ನಮ್ಮ ಮನ್ಯಾಗ ಹಾಸಿಗೆ ತೊಳೆದಿಟ್ಟಾರ್ರಿ. ಈಗ ಇತ್ತಿತ್ಲಾಗ 2 ತಿಂಗಳತ್ ನಾವು ಉಳ್ಳಾಗಡ್ಡಿನೇ ತಿಂದಿಲ್ಲ. ವಲ್ಯನ ಓಕೆ.
ಕುರ್ಚಿ ಹಾಕೋಲೆ.
ಕುರ್ಚಿ ಹಾಕಕ ಈ ನಮ್ಮನೆ ಸೊನ್ನೆ ಮಾಡಿದ್ನೇನ್ರಿ ಇವ? ನೀ ಹಿಂಗೆ ಟೋಲ್ ನಾಕದ್ ಮುಂದೆ ಮಾಡಕ್ ಹೋಗ್ಬೇಡ. ಲಾರಿ ಡ್ರೈವರ್ಸ್ ಬರ್ಗೆಟ್ಟಿರ್ತಾರ, ಅವರಿಗೆ ಉಗಾದಿ ಆದ್ರಿ, ದೀಪಾವಳಿ ಆದ್ರಿ 24 ತಾಸು ಪಟ್ಟಗಸಿ ಹಾರಿಸಿದ್ದ ಹಾರಿಸಿದ್ದ. ಅಲ್ಲ, ಕುರ್ಚಿ ಹಾಕಕ ಈ ನಮೂನಿ ಮಾಡಿದೆ ನೀನು. ಇನ್ನು ಊಟಕ್ಕ ನಾನು ನಿಂಗೆ ಕುರ್ಚಿ ಹಾಕ್ಬೇಕು.
ಹಾಕ್ಬೇಕು. ಸೀದಾ ಹಾಕೋಲೆ ಅದನ್ನ, ಸೀದಾ ಹಾಕ.
ನಿನ್ನ ತಿಂಡಿರಿ ಏನಂತೀನಿ? ಸೀದಾನೇ ಐತಿಲ್ರಿ ಅದು, ಸೀದಾನೇ ಐತಿ. ಬಾ ನೀನ್ ನೋಡ್ ಬಾ, ನಿಂದು ತಿಂಡಿ ಬಾ. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಕುಂದ್ರ ಬಾ. ಬ್ಯಾಡ, ಸತ್ತ ಹೊಕ್ಕಿನಿ. ಇಲ್ಲಿ ಬಾ, ಮಂಗ್ಯ ಸತ್ತತೆ ಅಂತ ಪಟ್ಟಿ ಹತ್ತೀನಿ ಬಾ. ಸಾಲಿ ಎಟ್ಟು ಕಲ್ತಿ?
ಡಿಗ್ರಿ.
ನಿಗ್ರಿ.
ನಿಗ್ರಿ ಅಲ್ಲ, ಡಿಗ್ರಿ, MBBS.
ಓ, ಎಮ್ಮಿ ಬೋಳಾಸ್.
ಎಮ್ಮಿ ಬೋಳಸ್ ಅಲ್ಲ, MBBS.
ಈ ಎಮ್ಮಿ ಬೋಳ್ಸಕ್ಕ ನಿಗ್ರಿ ಕಲಿಬೇಕನ?
ಕಲಿಬೇಕು ಮತ್ತ.
ನಮ್ಮ ಊರಾಗ ರಾಗಪ್ಪನ ಬೇಷಲ್ಲ.
ಯಾಕ?
1 ರೂಪಾಯಿ ಬ್ಲೇಡ್ನ್ಯಾಗ 4 ಎಮ್ಮಿ ಬೋಳಿಸ್ ಕಡೆಕ್ ಮಾಡ್ಬಿಡ್ತಾನವ.
ಹೆಂಗ?
ಓ, ಇವಂದು ಇಂಗ್ಲೀಷ್ ಮೇಡಮ್ ಅಲ್ಲ, ಕನ್ನಡ ಅರ್ಥ ಆಗುಲ್ಲ ಇವಂಗ. ಇಂಗ್ಲೀಷ್ನ್ಯಾಗ ಹೇಳ್ಬೇಕು.
ಹೇಳು.
My dear students, good afternoon. Lesson number 1, ಎಮ್ಮಿ ಬೋಳಸ್. What is this ಎಮ್ಮಿ ಬೋಳಸ್? 1 ರೂಪಾಯಿ ಸೂಪರ್ ಬ್ಲೇಡ್ ನಡಬರ ಕತ್ರಸ್ ತುರ್ಕಸ್ ಕಿರ್ಬಳ್ ಎತ್ತಸ್ ಕೈಯಾಗ. I tell ಇವ್ರ ಮೆದಳು ಹೋಗಿಂಗ.
ಕಣ್ಣಿಲ್ಲ ಅಂತ ಮಾಡಿ ನಾನು.
ಹ್ಞೂ ಅಣ್ಣ, ಮತ್ ನೀ ಏನೋ ಬೈಪಾಸ್ ಹ್ಞೂ ಅಂತನ್ರ ಮತ್ತೆ ಸತ್ಯನ ನಿಂತಂಗ ಅಲ್ಲೇ ನಿಂತಾನ.
ಟೋಲ್ಗೇಟ್ ನಿನ್ನೆ.
ಈಗ ಚಲೋ ನೋಡಿ ಎಮ್ಮಿ ಬೋಳ್ಸಂತ.
ಚಲೋ ಮಾಡ.
ಚಲುವ? ಹಾ, ಚಲೋ.
ಅಲ್ಲಿಗೆ ಯಾಕ ಬಿರುಸ?
ತಡ್ಕೋ, ನಿಂದೈತೆ ನಂದೈತೆ, ಒಟ್ಟು ನಿನ್ನ ಬಡಿಯಾಕತ್ತೇನ ಹೊಯ್ಕೊಲೆ ಇಲ್ಲಿ.
ಮತ್ ಸುಮ್ಮ ಎದ್ರು ನಮ್ಮನ್ನ ಎಬ್ಬಿಸ್ತೀರಪ್ಪ ನೀವು.
ಸ್ವಲ್ಪ ಅಲ್ಲೇ ಬಿರುಸಕ್ಕತಿ, ಯಾಕಂದ್ರ ಬಾಲಲ್ಲ ಕುಲ್ಲ ಬಿರುಸಿರ್ತಾವ. ಏನು ಬುಡಕ್?
ಬುಡಕ ಎದ್ರ ಬುಡಕ?
ಒಟ್ಟ ಬುಡ್ಕ ನೋಡಿಲ್ಲ ನೀ?
ನೋಡೇ ಇಲ್ಲ.
ನಾನೇನ ಸಾಕನಕ ಬುಡಕ್ ಅಂದ್ರೆ ಎಮ್ಮಿ ಬುಡಕ್, ಎಮ್ಮಿ ಬುಡಕ್.
ಓ, ಎಮ್ಮೆ ಬುಡಕ.
ಹಾ, ಈಗ ಎತ್ತರ ಅದವ. ತಗೋ ಬ್ಲೇಡ್ ಹಿಡ್ಕೋ, ಕತ್ತರಿಸಲ್ಲಿ ಚಕ್. This is A ಎಮ್ಮಿ ಬೋಳಾಸ್.
ಎಮ್ಮಿ ಬೋಳಸ್ ಅಂದ್ರೆ ಏನ್ ಗೊತ್ತಾ ನಿನಗೆ?
ಏನದು?
MBBS ಅಂದ್ರೆ ಡಾಕ್ಟರ್. ಡಾಕ್ಟರ್ ಆಗ್ಬೇಕಾದ್ರೆ MBBS ಕಲಿಬೇಕು. ನೀ ಎಮ್ಮಿ ಬೋಳಸ್ ಅಂತ ನಿಂತು ಬಿಟ್ಟಿಯಪ್ಪ.
ಓಹೋ, ಡಾಕ್ಟರ್ ಅಂದ್ರೆ ವೈದ್ಯರು.
ಹಾ.
ಈ ಮಣ್ಣೆ ಲಸಿಕೆ ಕಂಡು ಹಿಡಿದ್ರಲ್ಲ, ಏನೇನ್ ಹಾಕಿದ್ರಿ?
ಎಲ್ಲ.
ಅದ ಸಾಸ್ಮಿ ಜೀರಿಗೆ ಹಾಕಿರಿ. ಕುರ್ಚದಾಗ ಅಟ್ಟು ಕುಂದ್ರಾಕ್ ಬರಲ್ಲ ನಿನಗ?
ನೀ ಕುಂತ್ ತೋರ್ಸ.
ನಾ ತೋರಿಸ್ಲ್ಯಾ?
ನನ್ನ.